ಆರೋಗ್ಯ ಬೇಕು. ಆರೋಗ್ಯವನ್ನು ಕೊಡುವಂತಹ ದೇವತೆಗಳು ಅಶ್ವಿ ದೇವತೆಗಳು, ಅವರು ಆರೋಗ್ಯವನ್ನು ಕೊಡ್ತಾರೆ. ದೇವಲೋಕದ ವೈದ್ಯರು, ಅವರಿಗೂ ಪೂಜ್ಯನಾಗಿ ವರುಣ ಉತ್ತಮವಾದ ಆರೋಗ್ಯವನ್ನು ಕೊಡ್ತಾನೆ. ಅಪ್ಸುಮೇ ಸೋಮೋ ಅಬ್ರವೀದಂತರ ವಿಶ್ವಾನಿ ಭೇಷಜ. ಅಂತಹ ಉತ್ತಮವಾದ ಆರೋಗ್ಯವನ್ನು ನೀರಿನ ಮೂಲಕವಾಗಿ ಕೊಡುವ, ನೀರಿನಲ್ಲಿ ಎಲ್ಲ ಔಷಧಿ ಗುಣಗಳನ್ನು ತುಂಬಿಟ್ಟು ಅಂತಹ ಜಲತತ್ವಕ್ಕೆ ನಿಯಾಮಕನಾಗಿ ನಿಂತ ವರುಣ. ತಟಿದು ಬರಿ ಮುಕ್ತಾಮಯೋ ರಾಜತೆ, ಅವನ ಲೋಕದಲ್ಲಿ ಯಾವ ಆಮಯವೇ ಇಲ್ಲಂತೆ, ರೋಗಗಳೇ ಇಲ್ಲ ಅಂತ ಭಾಷ್ಯದಲ್ಲಿ ಶ್ರುತಿಯನ್ನು ಉದಾಹರಣೆ ಮಾಡಿ ಶ್ರೀಮದಾಚಾರ್ಯರು ಹೇಳ್ತಾರೆ. ತಟಿಲ್ಲೋಕದ ಮೇಲೆ ವರುಣಲೋಕ, ಅದು ಹೇಗಿದೆ ಅಂದರೆ ತಟಿದು ಬರಿ ಮುಕ್ತಾಮಯೋ ವಿರಾಜತೆ. ಎರಡರ್ಥ ಮಾಡಿದ್ದಾರೆ. ಮುತ್ತುರತ್ನಗಳಿಂದ ಖಚಿತವಾದದ್ದು ಅಂತ ಮುಕ್ತಾಮಯ ಅಥವಾ ಮುಕ್ತ ಆಮಯ, ಮುಕ್ತಾಮಯೋ ವಿರಾಜತೆ, ಯಾವ ರೋಗ ರುಜಿನಗಳಿಲ್ಲದೆ ಇರುವಂತೆ ವರುಣದೇವರು ಹದಿಮೂರನೆಯ ಕಕ್ಷೆಯಲ್ಲಿ ಬಂದು, ಅದರ ಮೇಲೆ ಹನ್ನೆರಡನೆಯ ಕಕ್ಷೆಯಲ್ಲಿ ಬರುವ ಸೂರ್ಯ ಆರೋಗ್ಯಂ ಭಾಸ್ಕರಾದಿಚ್ಛೇ, ಉತ್ತಮವಾದ ಆರೋಗ್ಯವನ್ನು ಕೊಡುವಂತಹ ದೇವತೆ ಸೂರ್ಯ. ಆ ಸೌರಶಕ್ತಿಯಲ್ಲಿ ಎಲ್ಲ ರೋಗಗಳನ್ನು ಪರಿಹಾರ ಮಾಡುವಂತಹ ಶಕ್ತಿ ಇದೆ. ಆ ಸೂರ್ಯನಿಗೂ ಪ್ರೇರಕರಾಗಿ ಒಳಗೆ ಅಂತರ್ಯಾಮಿಯಾಗಿ ಮುಖ್ಯಪ್ರಾಣದೇವರು, ಅವರಲ್ಲಿ ಅಂತರ್ಯಾಮಿಯಾಗಿ ಧನ್ವಂತರಿ. ಆರೋಗ್ಯ ಬೇಕು, ಈ ಎಲ್ಲ ದೇವತೆಗಳನ್ನು ಭಜಿಸಿದರೂ ಸರ್ವಾಂತರ್ಯಾಮಿತ್ವೇನ ಸರ್ವೋತ್ತಮತ್ವೇನ ಧನ್ವಂತರಿಯನ್ನು ಭಜಿಸಬೇಕು ಆರೋಗ್ಯವನ್ನು ಪಡೆಯುವುದಕ್ಕೆ. ಧನ್ವಂತರಿಯನ್ನು ಮರೆತು ಉಳಿದ ದೇವತೆಗಳನ್ನು ಮಾತ್ರ ಭಜಿಸಿ, ಯಾರನ್ನೂ ಭಜಿಸದೆ ಕೇವಲ ಲೌಕಿಕ ಉಪಾಯಗಳನ್ನು ಮಾಡಿ, ಲೌಕಿಕ ಉಪಾಯಗಳನ್ನು ಔಷಧೋಪಚಾರಗಳನ್ನು ಮಾಡಬಾರದು ಅಂತಲ್ಲ, ಔಷಧ ಔಷಧೋಪಚಾರಗಳನ್ನು ಮಾಡಬೇಕು. ಆದರೆ ಆ ಎಲ್ಲ ಔಷಧಗಳಲ್ಲಿ ಔಷಧವನ್ನು ಕೊಡುವ ವೈದ್ಯರಲ್ಲಿ ಭಗವಂತನಿದ್ದಾನೆ. ಈ ಅನುಸಂಧಾನ ಮಾಡಿದರೆ ಉತ್ತಮವಾದ ಆರೋಗ್ಯವೂ ಬರ್ತದೆ, ಪುಣ್ಯವೂ ಬರ್ತದೆ ಅಂತ ಛಾಂದೋಗ್ಯ ಭಾಷ್ಯದಲ್ಲಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ಪ್ರತಿಯೊಂದು ಔಷಧಕ್ಕೂ ಅಭಿಮಾನಿ ದೇವತೆಗಳಿದ್ದಾರೆ. ಎಲ್ಲರಿಗೂ ಪ್ರೇರಕರಾಗಿ ಮುಖ್ಯಪ್ರಾಣದೇವರು, ಅವರಿಗೂ ಪ್ರೇರಕನಾಗಿ ಭಗವಂತನಿದ್ದಾನೆ ಧನ್ವಂತರಿ. ಆ ಚಿಂತನವನ್ನು ಮಾಡದೆ ಔಷಧವನ್ನು ಸ್ವೀಕಾರ ಮಾಡುವಂತಿಲ್ಲ. ಔಷಧಂ ಜಗತ ಸೇತು, ಔಷಧದೊಳಗೆ ಪರಮಾತ್ಮ ಔಷಧ ಎಂಬ ಹೆಸರಿನಿಂದಲೇ ಇದ್ದಾನೆ. ಉಷದಾಹೆ ಅಂತ ಯಾರಿಗೆ ನಾನಾ ವಿಧವಾದ ರೋಗಗಳಿಂದ ನಾನಾ ವಿಧವಾದ ತಾಪಗಳಾಗಿವೆ, ಉಷ್ಟರಾಗಿದ್ದಾರೆ, ತಪ್ತರಾಗಿದ್ದಾರೆ, ಅಂಥವರಿಗೆ ಆಶ್ರಯನಾದದ್ದರಿಂದ ಪರಮಾತ್ಮನಿಗೆ ಔಷಧಿ ಅಂತಾರೆ. ಉಷ್ಟಾನಾಂ ನಿಧಿ.
ಆ ಉಷ್ಟರಾದ, ತಪ್ತರಾದ, ಸಂತಪ್ತರಾದ ಜನರಿಗೆ ಪರಮಾತ್ಮ ಆಶ್ರಯನಾಗಿದ್ದಾನೆ. ಅಂಥವರಿಗೂ ಬಂದ ಕಷ್ಟಗಳನ್ನು ಪರಿಹಾರ ಮಾಡುವುದಕ್ಕೆ ಪ್ರೇರಕನಾಗಿ ನಿಂತಿದ್ದಾನೆ ಎನ್ನುವುದಕ್ಕೋಸ್ಕರನೇ ಅವನನ್ನು ಔಷಧಿ ಔಷಧ ಎಂಬುದಾಗಿ ಕರೆಯೋದು. ವೈದ್ಯರೊಳಗೂ ಇದ್ದಾನೆ. ವೇದ್ಯೋ ವೈದ್ಯ ಸದಾಯೋಗಿ. ಅಲ್ಲ, ಅವನು ವೈದ್ಯನಾಗಿರಬಹುದು, ನಾವು ಹೋದಾಗ ಸರಿಯಾಗಿ ನಮ್ಮನ್ನು ಮಾತಾಡಿಸ್ಬೇಕು, ಅಪಾಯಿಂಟ್ಮೆಂಟ್ ಕೊಡಬೇಕು. ಸಾಮಾನ್ಯ ವೈದ್ಯರು ಅಂದ್ರೇನೆ ಸ್ವಲ್ಪ ಹೆಸರು ಬಂತು ಅಂದರೆ ಸಾಕು, ಸಾವಿರಾರು ಜನ ಇರ್ತಾರೆ. ನಮಗೆ ಭೇಟಿ ಆಗಬೇಕು ಅಂದರೆ ಒಂದು ದಿವಸಕ್ಕಾಗೋದಿಲ್ಲ, ನಾಲ್ಕಾರು ದಿವಸಗಳು ಮೊದಲೇ ಅಪಾಯಿಂಟ್ಮೆಂಟ್ ತಗೊಂಡು ಹೋಗಬೇಕಾಗತ್ತೆ. ಇನ್ನು ದೇವರಿಗಂತೂ ಇಡೀ ವಿಶ್ವದ ಜವಾಬ್ದಾರಿ. ಅಷ್ಟೆಲ್ಲ ಜನರ ನಂತರ ನನ್ನ ಪಾಳಿ ಬರೋದು ಅಂದರೆ ಬದುಕಿ ಅಲ್ಲ, ಸತ್ತ ಮೇಲೆ ಹೋಗಬೇಕಾಗತ್ತೆ. ಅಂತಹ ಪ್ರಸಂಗ ಬಂದೀತು. ನಾನು ಧನ್ವಂತರಿಯ ಹತ್ರ, ವೈದ್ಯರ ಹತ್ರ, ಪರಮಾತ್ಮನ ಹತ್ರ ಹೋಗೋದು ಹೇಗೆ, ಅವನಿಂದ ಅನುಗ್ರಹ ಪಡೆಯೋದು ಹೇಗೆ ಅಂತ ಅನ್ಕೋಬೇಡ. ವೇದ್ಯೋ ವೈದ್ಯ, ಮೊದಲನೇದ್ದು ಅವನನ್ನು ನೋಡ್ಲಿಕ್ಕೆ ಸಿಗೋದಿಲ್ಲ ಅಂತ ಅನ್ಬೇಡಿ. ವೇದ್ಯ ವೈದ್ಯ, ಬೇಗನೆ ನೋಡ್ಲಿಕ್ಕೆ ಸಿಗ್ತಾನೆ. ವೇದ್ಯ ವೈದ್ಯ ಅವನು, ಅವೇದ್ಯ ವೈದ್ಯನಲ್ಲ. ವೇದ್ಯೋ ವೈದ್ಯ, ದೂರದಿಂದ ನೋಡ್ಲಿಕ್ಕೆ ಸಿಗ್ತಾನೆ, ಯಾರ್ಯಾರ್ದೋ ಕೈ ಹಿಡಿತಾನೆ, ಯಾರಿಗೋ ಔಷಧ ಕೊಡ್ತಿರ್ತಾನೆ, ನಮಗೆ ಸಿಗಬೇಕಲ್ಲ. ಸದಾ ಯೋಗಿ, ಅವನ ಯೋಗ ನಿಮಗೆ ಯಾವಾಗಲೂ ಆಗತ್ತೆ. ಅವನಿಗೋಸ್ಕರವಾಗಿ ಕಾಯಬೇಕು ಅಂತ ತಿಳ್ಕೋಬೇಡಿ. ಅವನ ಹತ್ರ ಹೋಗ್ಲಿಕ್ಕೆ ಕಾಯಿನೂ ಬೇಕಾಗಿಲ್ಲ, ಅವನಿಗಾಗಿ ಕಾಯಬೇಕು ಆಗಿಲ್ಲ. ಬೇಗ ಸಿಗ್ತಾನೆ ಅನ್ನೋದಕ್ಕೋಸ್ಕರ ನಿಮ್ಮ ಮೈ ಬಹಳ ಹೊತ್ತು ಕಾಯಬೇಕು ಆಗಿಲ್ಲ. ಲಘೂನೆ ತಣ್ಣಗಾಗ್ತದೆ, ಜ್ವರದ ಉಪಶಮನ ಆಗ್ತದೆ. ಆ ವೈದ್ಯನನ್ನ ಭಜಿಸಿ. ವೇದ್ಯೋ ವೈದ್ಯ ಸದಾ ಯೋಗಿ, ಯಾವಾಗಾದರೂ ಸಿಗ್ತಾನೆ ಅಂತಹ ವೈದ್ಯ. ಇದು ಅಂತಸ್ಥಿತರಿವರೆಲ್ಲ. ಬರೀ ಅಂತಸ್ತುಗಳಲ್ಲಿದ್ದವ ವೈದ್ಯರನ್ನ ಭಜಿಸಬೇಡಿ. ದೊಡ್ಡ ದೊಡ್ಡ ಅಂತಸ್ತುಗಳಲ್ಲಿದ್ದ ವೈದ್ಯರನ್ನು ಭಜಿಸುವುದು ಬೇಡ. ಅಂತಸ್ಥನಾದ, ಎರಡು ರೀತಿಯ ಅಂತಸ್ಥ, ಅಂತಸ್ಥನಾದ ಒಳಗಿರುವ ಅಂತಸ್ಥನಾದ ತಾರತಮ್ಯದ ಅಂತದಲ್ಲಿ ನಿಂತ ಈ ಎಲ್ಲ ಭಗವಂತನ ರೂಪಗಳಿವೆಯಲ್ಲ, ಇವುಗಳೆಲ್ಲ ಅಂತಗಳು. ಅಂತೇಶು ತಾರತಮ್ಯಾಂತಗೇಶು ಭಗವದ್ರೂಪೇಶು ರೇಮಿರೇ ಧೀರಾಹ ನತೇ ಕೇವಲಂ ಇತಿ ಶೇಷಃ. ಕೇವಲಂ ಮಧ್ಯೇಶು ನ ರೇಮಿರೆ. ಬರೀ ಮಧ್ಯದೊಳಗಿರುವ ದೇವತೆಗಳಲ್ಲಿ ಅವರು ಆಸಕ್ತರಾಗಲಿಲ್ಲ, ಆಗೋದಿಲ್ಲ, ಆಗಲೇಬಾರದು ಅಂತಲ್ಲ. ಕೇವಲಂ ಕೇವಲಂ ಮಧ್ಯೇಶು ನ ರೇಮಿರೆ ಅಂತೇಶು ರೇಮಿರೆ ಧೀರಾಹ ನತೆ ಮಧ್ಯೇಶು ರೇಮಿರೆ ಅಂತಃಪ್ರಾಪ್ತಿಂ ಸುಖಂ ಪ್ರಾಹುಹು.
ಕೊನೆಗೂ ಆ ತಾರತಮ್ಯ ಹಂತದಲ್ಲಿರುವ ಪರಮಾತ್ಮನನ್ನು ಭಜಿಸಿದರೆ ಮಾತ್ರ ಸ್ಥಿರವಾದ ಶಾಶ್ವತವಾದ ಸುಖ ಸಿಗತ್ತೆ. ಬರೀ ಆರೋಗ್ಯ, ಬರೀ ವಕ್ತೃತ್ವ, ಬರೀ ಜ್ಞಾನ, ಬರೀ ಸೌಭಾಗ್ಯ ಸಮೃದ್ಧಿ ಸಿಗೋದಲ್ಲ, ಮೋಕ್ಷವೇ ಸಿಗತ್ತೆ. ಆ.